ಹೋಗ್ತಾ ಇದ್ರೆ ರೋಡ್ ಮಾತ್ರ ಸಖತ್ತಾಗೈತೆ. ಸ್ವಲ್ಪ ಅಪ್ಸು ಡೌನ್ಸು ಎಲ್ಲ ಇದಾವೆ. ಎಷ್ಟಮ್ಮ ಗ್ಲಾಸ್ ಅದು? 25ಗೆ ಯಾರು ಕೊಟ್ಟಾರಯ್ಯ? ಬಜ್ಜಿ ಪಟ್ ಅಂತ ಬರ್ಬೇಕು, ಬಂದ ತಕ್ಷಣ ಖಾಲಿ ಆಗೋಯ್ತೆ ಕೈ ಹಾಕ್ಲಿಲ್ಲ ಅಂದ್ರೆ. ನಡ್ರಿ ಮತ್ತೆ ಓಡ. ಇಲ್ಲಿಗೆ ಬಿಳಿಗಿರಿ ರಂಗನ ಬೆಟ್ಟದ್ದು. ನೀವ್ ಹೆಂಗ್ ಹೇಳ, ಇನ್ನೊಂದ್ ಸ್ವಲ್ಪ ಹೊತ್ತಾನೆ. ಇಲ್ಲಿ ಇಲ್ಲಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದೀವಿ. ಇವತ್ತು ನಾನು ಮತ್ತೆ ಇಡ್ಲಿ ಜೊತೆಗೆ ಇನ್ನ
ಒಂದ್ ಗ್ರೂಪ್,
ಮೂರ್ ಬೈಕು ಒಂದ್ ಗ್ರೂಪ್ BR hills ಹೋಗ್ತಾ ಇದೀವಿ. ಅದರದೊಂದು ಸಣ್ಣ ವಿಡಿಯೋ ಮಾಡ್ತಾ ಇದೀವಿ.
ಅವರು ಯಾರ್ ಜಮೀನ್ ಹೇಳಿದ್ದು?
ಯಾರ್ದು ಇದು?
ಹೇಳು ನೀನೇ.
ನಿಮ್ದೇ ಅಲ್ವಾ?
ನಮ್ ತಾತಂದು.
ಸರಿ, ಯಾಕೆ ನೀ ಬರಲ್ವಾ ಇವಾಗ?
ಇವಾಗ ಹಂಗೆ ನೋಡ್ಕೊ. ಹಾ,
ಬರಲ್ವಾ ಇಲ್ಲಿಗೆ ನೀನು?
ಬರ್ತಿದ್ದೀನಲ್ಲ ಯಾವಾಗ್ಲೂ ಒಂದೊಂದ್ಸರಿ. ಮೊದ್ಲು ಜಾಸ್ತಿ ಬರ್ತಿದ್ದೆ, ಇವಾಗ ಎಲ್ಲೋ ಒಂದೊಂದ್ಸರಿ.
ಇದು ಮನೆನಾ ಇದು?
ಹೌದು. ಅಲ್ಲಿ ನಮ್ ತಾತ, ಮಾವ ಯಾರು ಇಲ್ಲ.
ಯಾರಿಲ್ವಾ? ಓ, ನಾವು ಮೂರ್ ಜನ ಬಂದ್ವಿ, ನಾಲ್ಕ್ ಬೈಕ್ ಬಂದ್ವಿ. ನಾಲ್ಕ್ ಬೈಕ್ ಅಲ್ಲಿ ಮೂರ್ ಬೈಕ್ ಮುಂದೆ ಹೋಗ್ತಾ ಇದೆ. ನಾನು ಮತ್ತೆ ಇಡ್ಲಿ ಹಿಂದ್ಗಡೆ ಸಿಕ್ಕಾಕೊಂಡ್ಬಿಟ್ಟಿದೀವಿ. ಟೂರಿಸ್ಟ್ ಎಲ್ಲ ಬರ್ತಾ ಇದಾರೆ ನೋಡಿ, ಹಿಂದ್ಗಡೆ ಬೈಕ್ ಹೋಗುತ್ತೆ ನೋಡ್ಕೊಳ್ಳಿ ಇವಾಗ ನೋಡಿ,
ಆ ತರ ಬರ್ಬೇಕು, ಆ ತರ ಬರ್ಬೇಕು.
ಸಕ್ಕದಾಗ್ ಹೋಯ್ತವ್ರೆ. ನೆಕ್ಸ್ಟ್ ಇಲ್ಲ, ನೆಕ್ಸ್ಟ್ ನಿನ್ನೂ ಕರ್ಕೊ ಹೋಗ್ತೀನಿ ಅದೇ ತರ ಕೂಲ್ ಆಗಿರೋ ಇವಾಗ.
ನಾಲ್ಕ್ ಪೇರು 8 ಜನ ಆ ತರ ಬೈಕಲ್ಲಿ ಹೋಗ್ತಾ ಇರ್ಬೇಕು.
ಹಾ ಹೋಗೋಣ ನೆಕ್ಸ್ಟ್. ನೆಕ್ಸ್ಟ್
ನಮ್ದು ಹಂಗೆ ಒಂದ್ ಗ್ಯಾಂಗ್ ಇತ್ತು, ಮಿಸ್ ಆಗ್ಬಿಟ್ಟೈತೆ.
<laughs> ನಮ್ದು ಒಂದ್ ಟೀಮ್ ಇತ್ತು, ಮಿಸ್ ಆಗ್ಬಿಟ್ಟೈತೆ ಎಲ್ಲ. ಒಂಥರ ಇವಾಗ ಅತಂತ್ರ ಸರ್ಕಾರ ಅಂತಾರಲ್ಲ, ಅತಂತ್ರ ಸರ್ಕಾರ ಆಗ್ಬಿಟ್ಟೈತೆ. ನೆಕ್ಸ್ಟ್ ಇಂದ ಸೇರ್ಸೋಣ. ಯಾರು ಬರ್ಲಿಲ್ಲ ಅಂದ್ರು, ಬಂದ್ರು ಬರ್ಲಿಲ್ಲ ಅಂದ್ರು ನಾನ್ ಮಾತ್ರ ಇಡ್ಲಿನ್ ಕರ್ಕೊಂಡು ಹೋಗೇ ಹೋಗ್ತೀನಿ, ಅದಂತೂ ಫಿಕ್ಸ್. ಕಂಟಿನ್ಯೂಸ್ ಟ್ರಾವೆಲ್ ಆಗ್ತಾ ಇದೆ ಇವಾಗ ಒಂದು 1 ವೀಕ್ ಇಂದ. ನೆಕ್ಸ್ಟ್ ಸ್ವಲ್ಪ ಹಾಲಿಡೇಸ್ ಅಲ್ಲಿ ಒಳ್ಳೊಳ್ಳೆ ಪ್ಲೇಸ್ ಕವರ್ ಮಾಡೋಣ ಅಂತ ಅನ್ಕೊಂಡಿದೀವಿ. BR hills ತುಂಬಾ ಕೂಲ್ ಆಗಿದೆ ಇವತ್ತು. ಸದ್ಯ ಮಳೆ ಇಲ್ಲ, ಬಿಸಿಲು ಬಂದಿದೆ. ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು. ವಾತಾವರಣನೇ ಚೇಂಜ್ ಆಗ್ಬಿಟ್ಟೈತೆ BR hills ಇವಾಗ ಸ್ವಲ್ಪ.
ಗುರು, BR hills ಬಂದ್ವಿ. ಚೆಕ್ ಪೋಸ್ಟ್ ಅಲ್ಲಿ ಸ್ವಲ್ಪ ಎಂಟ್ರಿ ಮಾಡ್ತಾ ಇದಾರೆ, ಅದಕ್ಕೋಸ್ಕರ ನಿಂತಿದೀವಿ. ನಮ್ದೊಂದು ಬೈಕು ಇಲ್ಲಿ ನೋಡಿ, ಇವರಿಬ್ರು ಮತ್ತೆ ನಮ್ಮನು ಇಲ್ಲಿ ಇವರಿಬ್ರು, ಇಷ್ಟು ಜನ ಬಂದಿದೀವಿ ಇವಾಗ. ಟೈಗರ್ ರೆಡಿಯಾಗಿ ನಿಂತೈತೆ, ಹೋಗೋಣ ಬನ್ನಿ ಗುರು. ಪ್ಲೇಸ್ ಮಾತ್ರ ಸಖತ್ತಾಗೈತೆ. ಒಳ್ಳೆ ಮಳೆ ಆಗಿದಕ್ಕೂ ಅದಕ್ಕೂ ಕಾಡೆಲ್ಲ ಹಸಿರಾಗೈತೆ. Red bus, red bus. ಏನಮ್ಮ, ಏನಾರು ಸಿಗ್ತಾ ಇವ್ರಿಗೆ? ಏನಾರು ಸಿಗ್ತಾ ನಿಮ್ಗ? ರಯ್ಯ ರಯ್ಯ ರಯ್ಯ, ಹಚ್ಚಿ ಹಚ್ಚಿ, ಹೋಗ್ಬೇಕು ಹೋಗ್ಬೇಕು. ಹೆಂಗೈತೆ ನೋಡು ಇಡ್ಲಿ ಇಲ್ಲಿ. ಹಾ, ಸೂಪರ್ ಆಗೈತೆ. ನೀ ಕಿವಿ ಎಲ್ಲ ಕಟ್ಕೊಬಿಡ್ತು ಇಲ್ಲಿ ಬಂದ ತಕ್ಷಣ. ನಿನ್ಗೋನಾ?
ಇನ್ನೇನು ಇವಾಗ್ಲೂ ಹೋದ್ರೆ ಅದೇ ತರ.
ಯಪ್ಪ.
ಸೇಮ್ ಊಟಿ ಹೋಗ್ತಿದ್ವಲ್ಲ, ಅದೇ ತರ ಐತೆ ಅಲ್ವಾ ಇದು?
ಹೌದು.
ಊಟಿ ಕೇರಳ ತರ ಸೈಡ್ ಬರುತ್ತಲ್ಲ, ಯಾವ್ದು ಫಾರೆಸ್ಟ್?
ಹಾ, ಬಂಡೀಪುರ ಎಲ್ಲ ಇನ್ನ ಇಲ್ಲಿ ಇನ್ನ ಸ್ವಲ್ಪ ಚಿಗುರು ಬರ್ಬೇಕು ಮರ ಎಲ್ಲ.
ಅದೇ ಮಳೆ ಇವಾಗಲ್ವಾ, ಅದರಿಂದ ಕೂಲ್ ಆಗೈತೆ.
ಹಾ, ಕೂಲ್ ಆಗೈತೆ ಪ್ಲೇಸ್ ಮಾತ್ರ. ಕೆ ಗುಡಿ ಸೈಡ್ ಹೋದ್ರಂತೂ ಇನ್ನ ಹೋಗ್ತಾ ಇದ್ರೆ ರೋಡ್ ಮಾತ್ರ ಸಖತ್ತಾಗೈತೆ. ಸ್ವಲ್ಪ ಅಪ್ಸು ಡೌನ್ಸು ಎಲ್ಲ ಇದಾವೆ, ಆದ್ರೂನು ವೆದರ್ ಮಾತ್ರ ಸೂಪರ್. ವೆಹಿಕಲ್ಗಳು ಜಾಸ್ತಿ ಇದೆ, ಸ್ಯಾಟರ್ಡೆ ಅಲ್ವಾ, ಅದಕ್ಕೋಸ್ಕರ ಸಖತ್ತಾಗಿ ಬಂದ್. ಇಡ್ಲಿ ಟಾಟಾ ಮಾಡುವಂತ ಬಂತು ನೋಡಿ ಅಪ್ಪ. ಇವಾಗ ಗೇರ್ ಚೇಂಜ್ ಮಾಡ್ಕೊಂಡು ಹತ್ತಿಸ್ಬೇಕು ಬೈಕ್ನ. ದಾರಿಲಿ ಬರ್ತಾ ನಮ್ಗೆ ಈ ತರದ್ದೊಂದು ವ್ಯೂ ಸಿಕ್ತು ಗುರು, ಸಖತ್ತಾಗಿತ್ತು ನೋಡಕ್ ಮಾತ್ರ ಸೂಪರ್ ಆಗೈತೆ.
ಇದೆ ಹೇಳು.
ಮಳೆ ಬಂದಿದ್ದಕ್ಕೂ ಅದಕ್ಕೂ ಕೆರೆ ಎಲ್ಲ ತುಂಬಿಟ್ಟಿದಾವೆ.
ಎಲ್ಲಿದ್ಯಾ?
ಎಲ್ಲಿ ಬಂದ್ರು ಮಾತು ಮೊಬೈಲ್ ಇಡಕಲ್ವಾ ನೀವೆಲ್ಲ ಸುಮ್ನೆ, ಇಲ್ಲಾಂದ್ರೆ ಬರ್ಲೇಬೇಡಿ ನೀವೆಲ್ಲ ನಮ್ ಜೊತೆ. ಇನ್ನ ಒಂದು 3 ಕಿಲೋಮೀಟರ್ ಐತೆ ಇಲ್ಲಿಂದ. ನಮ್ ಇಡ್ಲಿ ಅವರು ಜೋಶಲ್ಲಿದ್ದಾರೆ. ಆಯ್ತಾ, ಹೋಗೋಣ ನಡಿ.
ಇನ್ನೇನು ಹೊರಡು.
ಸೊ ಹಾರನ್ ಮಾಡಬಾರ್ದು.
ಪ್ರಾಣಿಗಳಿಗೆ
ಮಾಡ್ತಾವ್ರೆ ನೋಡಿ ಇಲ್ಲಿ, ಈ ಕಡೆ ಈ ಕಡೆ ಇಲ್ಲಿ ತೇರ್ ಹಾಕಿದ್ದಾರೆ. ತೆಪ್ಪ ಮಾಡಿ ತೆಪ್ಪದ ಮೇಲೆ ತೇರ್ ತರ ಕಟ್ಟಿದ್ದಾರೆ. ಮಳೆ ಬಂದಿದೆಯಲ್ಲ ಅದಕ್ಕೇನೋ.
ಓ, ಅದು ಅಲ್ಲಿ ನೋಡು ಆನೆ.
ಎಲ್ಲಿ
ಅಲ್ಸು.
ಟ್ರೋಲ್ ಮಾಡ್ಬಿಟ್ಟೆಲ್ಲ ಹೇಳೋ ನಮ್ನಿಯ. ಅಲ್ಲಿ ತೆಪ್ಪ ನೋಡು, ಅಲ್ಲಿ ಹೆಂಗ್ ಕಾಣುತ್ತೆ. ಅಲ್ಲ, ನಮ್ನೇ ಟ್ರೋಲ್ ಮಾಡ್ತಿದೆ ಅಲ್ಲ ಆನೆ ಅಂದ್ಬಿಟ್ಟು.
ಫಾರೆಸ್ಟ್ ಎಂಟ್ರಿ ಆದಾಗ 10 ರೂಪಾಯಿ ಟಿಕೆಟು, ಮತ್ತೆ BR hills ಬೆಟ್ಟಕ್ಕೆ ಬಂದಾಗ ಒಂದು ಟಿಕೆಟ್ ತಗೊಂಡು ಈ ಥರ ವ್ಯೂ ಪಾಯಿಂಟ್ ನೋಡೋಕ್ಕೆ ಇಲ್ಲಿ ಬೈಕ್ ಪಾರ್ಕ್ ಮಾಡಿದ್ವಿ ಎಲ್ಲರೂ ಕೂಡ. ವ್ಯೂ ಮಾತ್ರ ಸಖತ್ತಾಗಿದೆ, ಎಲ್ಲ ಕಾಡೆಲ್ಲ ಗ್ರೀನಿಶ್ ಆಗಿದೆ, ಮಸ್ತ್. ಇವತ್ತೇನಪ್ಪ ಅಂದ್ರೆ ಸ್ವಲ್ಪ ಬಿಸಿಲು ಬಂದಿದೆ ಇವತ್ತು, ನಿನ್ನೆ ತನಕನೂ ಮೋಡ. ಹಲೋ ಮೇಡಮ್, ಏನ್ ಅನ್ನಿಸ್ತಿದೆ ಇಲ್ಲಿ? ಏನ್ ಅನ್ನಿಸ್ತಿದೆ ಇಲ್ಲಿ ನಿಮ್ಗೆ? ಹೇಳ್ಬಿಡಿ ನೀವೇ.
ಏನು ಅನ್ನಿಸ್ತಾ ಇಲ್ಲ.
ಮತ್ತೇನಕ್ಕೆ ಬಂದ್ರೆ ಹಂಗೆ ಏನು ಅನ್ನಿಸ್ತಿಲ್ಲ ಅಂದ್ರೆ?
ಸುಮ್ನೆ ನೇಚರ್ ಫೀಲ್ ಮಾಡಕ್ ಬಂದಿದೀವಿ, ಮಾಡ್ತಾ ಇದೀವಿ.
ಮಾಡಿದ್ರಾ? ಸರಿ, ಹಾಗಾದ್ರೆ ನೀವು ಫೀಲ್ ಮಾಡಿದ್ರೆ ಸರಿ. ನಾವು ಇಷ್ಟು ಜನ BR hills ಬಂದ್ವಿ. ನಮ್ ಜೊತೆಗೆ ಈಗ ಕೆಂಚ ಮತ್ತೆ ಮದನ ಇಬ್ರು ಅಖಾಡಕ್ಕೆ ಹೊಸ ಎಂಟ್ರಿ ಇವರಿಬ್ರು. ದೇವಸ್ಥಾನ ಸ್ವಲ್ಪ ರಶ್ ಐತೆ. ಕೈಯ ತಗೊಳ್ಳೋರು ಕೈಯ ತಗೊಳ್ಳಿ. ಏ ಗ್ಲಾಸ್ ನೋಡಿ ತಳಿ ಯಾವ್ದು ಎಷ್ಟೇ ಕೇಳು.
ಎಷ್ಟಣ್ಣ ಅದು? ಇದು
ಏಯ್ ಯಾವ್ದಾರು ತಗೊಳ್ಳಿ ಅಂತ ಹೇಳ್ತಿರೋದು.
ಅಲ್ಲ, ಬಂಕ್ ಎಷ್ಟು ತಕೊಂಡಿದ್ದು?
ಬಂಕಲ್ ಕೇಳೋ ರೇಟು ಕೊಟ್ಟಾರ ಕೇಳು.
ಇದು
ಎಷ್ಟಮ್ಮ ಗ್ಲಾಸ್ ಅದು?
25.
25ಗೆ ಯಾರು ಕೊಟ್ಟಾರಯ್ಯ? ನೀ ತಗೊಂಬಂದಿಲ್ಲ ಈಗ ಎಷ್ಟದು?
ಏ ಇದು ಬ್ರ್ಯಾಂಡು 500 ರೂಪಾಯಿ ಗ್ಲಾಸ್.
ಡಾ ಸಂತ ತಗೊಂಡಿರೋದು.
500 ರೂಪಾಯಿ ಗ್ಲಾಸ್ ಗುರು.
ನಮ್ ಕೆಂಚ ಅವತ್ತು ಬಂಕಲ್ಲಿ ಎಷ್ಟು ಪೂಜೆ ನಡೀರಿ ಒಳಗಡೆ ದೇವಸ್ಥಾನಕ್ಕೆ ಹೋಗಿ.
ಏನ್ ಬೇಕು?
ನಮ್ಮ ಕೆಂಚ ಅವತ್ತು ಪೆಟ್ರೋಲ್ ಬಂಕಲ್ಲಿ 200 ರೂಪಾಯಿ ಹೇಳೋದು ಗ್ಲಾಸ್ಗೆ 20 ರೂಪಾಯಿಗೆ ತಗೊಂಬಂದವನೆ. ಯಾರನ್ನ? ದೇವಸ್ಥಾನ ಎಂಟ್ರಿ ಆಗಿದ್ದೀವಿ ಇವಾಗಂತೂ. ದೇವಸ್ಥಾನ ಸಿಕ್ಕಾಪಟ್ಟೆ ಸಗದಾಗಿ ಮಾಡಿಬಿಟ್ಟವ್ರೆ. ಫ್ರೀ ಇದೆ ಒಳಗಡೆ. ದರ್ಶನ ಇರೋದು 4 ಗಂಟೆಗೆ. ಇರಿ ಬರ್ತೀನಿ, ಮೊಬೈಲ್ ಮರೆತು ಬಿಟ್ಟು ಬಂದ್ಬಿಟ್ಟಿದ್ದೀನಿ ಇಡ್ಲಿದು. ಹೋಗಿ ಇಡ್ಲಿದು ಮೊಬೈಲ್ ಎತ್ಕೊ ಬರ್ಬೇಕು, ಬೈಕಲ್ಲೇ ಮರೆತು ಬಿಟ್ಟಿದೆ. ನಾನು ನಮ್ಮ ಇಡ್ಲಿ ಮೊಬೈಲ್ನ ಬೈಕಲ್ಲೇ ಇಟ್ಟು ಮರೆತುಬಿಟ್ಟು ಮೇಲ್ಗಡೆ ಹೊರಟೋಗಿದೆ. ಇದೆಯಾ ನೋಡೋಣ ತಡಿಯಪ್ಪ, ಸದ್ಯ ಇಲ್ಲೇ ಐತೆ, ಮರೆತು ಬಿಟ್ಟು ಬಂದಿದೆ. ಅವ್ಳು ಬೇರೆ ಅಲ್ಲಿ ಎಲ್ಲಿ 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 ಅಂತ ಕೂಗಾಡ್ತಿದ್ಲು. ಸದ್ಯ ಸಿಕ್ತು, ಎತ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ ಅಲ್ಲಿ ಒಳಗಡೆ ಸ್ವಲ್ಪ. ನಾನು ಮೊಬೈಲ್ ತರೋಣ ಅಂತ ಹೋಗಿದ್ದು, ಅಷ್ಟರಲ್ಲಿ ಇವರೆಲ್ಲ ಹಿಂದ್ಗಡೆ ಹೊರಟೋಗಿದ್ದಾರೆ. ಎಲ್ಲೋಗಿದ್ದಾರೆ ಅಂತ ಗೊತ್ತಿಲ್ಲ.
ವಾ, ಯಾವ ಕಡೆ ಇದು? ಓ, ಇಷ್ಟೊಂದು ನೀಟಾಗಿ ಮಾಡಿಬಿಟ್ಟವ್ರೆ, ನೋಡೇ ಇರಲಿಲ್ಲ. ಒಂದು 6 ತಿಂಗಳು ಒಂದು ವರ್ಷ ಆಯಿತು ನಾನು ಬಂದು ಇಲ್ಲಿಗೆ. ಓ, ರಶ್ ಐತೆ, ಇಲ್ಲಿ ತನಕ ಜನ ಇದ್ದಾರೆ. 4 ಗಂಟೆ ದೇವಸ್ಥಾನ ಓಪನು. ಒಂದು ಸರಿ ವಿಸಿಟ್ ಕೊಟ್ಬಿಟ್ಟು ಹೋಗಿ ಬರ್ತೀನಿ. ಈ ಕಡೆ ಕಮ್ರಿ ಹೋಗೋಂಥ ಜಾಗ ಇದು, ಆ ಕಡೆ ಹೋಗ್ತಾ ಇದ್ದೀನಿ. ಪ್ರಸಾದ ಇದೆಯಾ ಇಲ್ವಾ, ಖಾಲಿ ಆಗಿದೆಯಾ ಗೊತ್ತಿಲ್ಲ. ಎಲ್ಲ ಫೋಟೋ ಶೂಟ್ಗೆ ಹೊರಟೋಗಿದ್ದಾರೆ. BR hills ಬಂದರೆ ಇಲ್ಲಿ ದಾಸೋಹ ಇರುತ್ತೆ, ಅಂದರೆ ಟೈಮಿಂಗ್ಸ್ ಇದೆ. ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆ ತನಕನೂ ದಾಸೋಹ ಇರುತ್ತೆ. ಇಲ್ಲೇ ಬಂದು ಊಟ ಮಾಡ್ಬೋದು. ಇಲ್ಲಿ ಒಂದು ಹುಲಿ ಇದೆ, ಹುಲಿ ಜೊತೆ ಫೋಟೋ ತೆಗಿಸ್ತಾನೆ ಮದನು. ಏ, ಫೋಟೋ ತೆಗಿಸ್ತೀಯಾ? ತೆಗಿಸಮ್ಮ. ಹುಲಿ ಜೊತೆ ಫೋಟೋ ತೆಗಿಸ್ತಾನೆ ನೋಡಿ. ಈಗ ನಾಟಕೊಂದು ನಾಮ ಹಾಕಿಸ್ಬೇಕಲ್ಲ. ಇಡ್ಲಿಗೆ ಅವಳ ಮೊಬೈಲ್ನ ತಲುಪಿಸಿದ್ದೀನಿ. ಸಮಾಧಾನನ?
ಹ್ಮ್.
ಸ್ವಲ್ಪ ಫೋಟೋಶೂಟ್ಗಳು ನಡೀತವೆ, ನಂತರ ಸಿಗ್ತೀವಿ. ಬಿಳಿಗಿರಿ ರಂಗನ ಬೆಟ್ಟದ ಕಮ್ರಿ ಇದು. ವ್ಯೂ ಈ ಥರ ಇದೆ ನೋಡಿ. ಇದು ಸ್ವಲ್ಪ ಪ್ಲೇಸ್ ಮಾತ್ರ ಅದ್ಧೂರಿಯಾಗಿದೆ. ಇಲ್ಲಿ ತುಂಬ ಪೀಸ್ಫುಲ್ಲಾಗಿದೆ. ಪ್ರಕೃತಿಯನ್ನು ಸವಿತಾ ಇದ್ದಾರೆ ಇಲ್ಲಿ ತುಂಬ ಜನ. ಪುಟಿ ಇಲ್ಲೊಂದು ಶೂಟ್, ಹುಡುಗರೆಲ್ಲ ಪಂಕಾಗಿ ಕೂತ್ಬಿಟ್ಟವ್ರೆ ಇಲ್ಲಿ ಫೋಟೋಶೂಟ್ಗೆ. ಟೋಪಿ ತೆಗಿಯಮ್ಮ, ಗೊತ್ತಾಗ್ಲಿ ನೀನೇ ಅಂತ. ಯಾರದು ಬಾಲು? ಇಲ್ಲಿ ನೀವು ಇಲ್ಲೊಂದು ಕೋತಿ, ಇಲ್ಲೊಂದು ಕೋತಿ, ಎರಡು ಕೋತಿಗಳವೆ. ಕ್ಲೈಮೇಟ್ ಚೇಂಜ್ ಆಯ್ತಾ ಇದೆ, ಮಳೆ ಬರುವ ಸಂಭವವಿದೆ. ಬಂದರೂ ಒಳ್ಳೆಯದು, ಬರಲಿಲ್ಲ ಅಂದರೆ ಇನ್ನೂ ಒಳ್ಳೆಯದು ಅಲ್ವಾಡ? ಇಡ್ಲಿ ಇಲ್ಲಿ ಇಲ್ಲಿ ನೋಡು, ಏನು ಬರಬೇಕು?
ಸ್ವಲ್ಪ ಹನಿ ಬರ್ಬೇಕು, ಹನಿ ಬರ್ಬೇಕು.
ಸರಿ, ಎಲ್ಲ ಪೀಸಾಗಿ ಒಂದು ಕಡೆ ಕೂತ್ಬಿಟ್ಟಿದ್ದಾವೆ. ನಾನು ಈ ಕಡೆ ವೀಡಿಯೋ ಮಾಡ್ತಾ ನಿಂತಿದ್ದೀನಿ ಅಷ್ಟೆ. ಇದು ದೇವಸ್ಥಾನ, ದೇವಸ್ಥಾನದ ಎದುರುಗಡೆ ರಾಜಗೋಪುರ ಇದು ಸಣ್ಣದಾಗಿ ಕಾಣ್ತೈತೆ. ಗೋಪುರದ ಎದುರುಗಡೆ ವ್ಯೂ ಹೆಂಗಿರುತ್ತೆ ನೋಡಿ. ಎಲ್ಲ ಬಂದು ನಿಂತ್ಬಿಟ್ಟವ್ರೆ ಸಾಲಕ್ಕೆ, ಬಿದ್ಕೊಂಡ್ರೆ ಕಪ್ಪ ಎಲ್ಲವೇ ಈ ಥರ ನಿಂತ್ಕೊಂಡ್ರೆ ಮಾಡೋದೆ.
ಅವರು ಅದನ್ನ ಹೇಳಿದ್ನ ಹಂಗೆ ಮಾಡೋರು.
ಹೆಂಗೆ? ಅಂದ್ರೆ ಬೋಟಿ ಒಂದ್ ರೌಂಡು ಬರ್ನಿಲ್ಲ, ಖಾಲಿ ಆಗೋಯ್ತು.
ಏನ್ ಆನ್ಲೈನ್ ಆನ್ಲೈನ್ ಅದು ಕ್ಯಾಶ್ ಇಲ್ಲ.
ಏನ ಅಲ್ಲಿ ಕಳಿಸ್ಬಿಡ್ತೀನಿ ಎಲ್ಲನೂ.
ನೀವು ಮೊಟ್ಟ ಬಜ್ಜಿ ನೀವು ತಿಂತಿದಾರೆ.
ಏಯ್ ಸುಮ್ಮಿಟ್ಟ ವಿಡಿಯೋ ರೆಕಾರ್ಡ್ ಆಯ್ತಾ?
5, 6, 7.
ಬಜ್ಜಿ ಪಟ್ ಅಂತ ಬರ್ಬೇಕು, ಬಂದ ತಕ್ಷಣ ಖಾಲಿ ಆಗೋಯ್ತೆ ಕೈ ಹಾಕ್ಲಿಲ್ಲ ಅಂದ್ರೆ. ಅದಕ್ಕೆ ನಾವೊಂದು ಎತ್ಕೊಂಡು 8 ಬಜ್ಜಿ ಹಾಕೋರು ನನ್ಗೊಂದು ಸಿಕ್ತು ಅಷ್ಟೇ. ಇಲ್ಲಿ ಟೀ ಕೂಡ ಬಂತು,
ಏ ತಡಿ, ಯಾವ್ದೋ
ಒಂದೇ ಸತಿ ಎತ್ತು ಬಿಡ್ತಾರೆ. ಬಿಡು ಮೇಲೆ ಯಾವ ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆದಿಲ್ವಾ? ಆಲೂಗಡ್ಡೆದು
ಎಷ್ಟಾಯ್ತು?
ಟೀ ಎತ್ಕೊಳಪ್ಪ.
ನೇರಾಟೆ ಏ ನಾಟ ಪುಟ್ಟ.
ಯೋ ಇಲ್ಲ ಅದ ಸುಮ್ಮನೆ, ಯಾರು ತಲೆಗೆಡ್ಸ್ಕೊಬೇಡಿ. ಅನ್ನ ಬೇಡ ಅನ್ನಲ್ಲ, ಇನ್ನೇನ್ ಬೇಕು ಇನ್ನೇನ್ ಬೇಕು ಡೇ. ಅಲ್ಲ ಬಜ್ಜಿನೇ 1,000ಕ್ಕೆ ತಿಂದ್ರಲ್ಲ ನೀವು ತಾನಿಯ. ಎಲ್ಗಾರು ಕರ್ಕೋಗಿದ್ರೇನಪ್ಪ?
ಅಂತ ಬಜ್ಜಿ ಎಲ್ಲಾನು ಒಂದೊಂದು
ಏಯ್ ನಾ ಏನ್ ನಾ ಏನೂ ತಿನ್ನಿಲ್ಲ, ನಾ ಎಡೆ ಬಜ್ಜಿ ತಿಂದದು. ನಡ್ರಿ ಮತ್ತ ಓಡ. ಇಲ್ಲಿಗೆ ಬಿಳಿಗಿರಿ ರಂಗನ ಬೆಟ್ಟದ್ದು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮುಗಿಸಿದೀವಿ. ನೆಕ್ಸ್ಟ್ ಕೆ ಗುಡಿ ಹೋಗ್ತಾ ಇದೀವಿ. ನೀನೇ ಡಿಲೀಟ್ ಹೊಡೆದು ಬಿಡು.
ಹ್ಮ್. ಅಯ್ಯಪ್ಪ.
ಅಯ್ಯಪ್ಪ.
ಹಾ.
ಏ ಅವ್ರ ಕೊನೆ. ಹಾ ನಡ್ರಿ ನಡ್ರಿ. ಓ ಹೆಣ್ಮಗ್ಳು ಹೆಣ್ಮಗ್ಳು
ಇಲ್ಲ, ಅಶ್ವಿನ್ ಯಾರು? ಅರು ಹೇಗಿದೆ?
ಸೂಪರ್, ಸಖತ್ತಾಗಿತ್ತು. ಎಲ್ರು ಸಖತ್ತಾಗಿ ಮಜಾ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಬಜ್ಜಿಗೆ ಬಜ್ಜಿ ತಂದು ಕೊಟ್ಟು ಅಂದ್ರೆ ಒಂದೊಂದ್ ಕೈ ಒಂದೊಂದ್ ರೌಂಡ್ ಬರ್ತಿರ್ಲಿಲ್ಲ ಬಜ್ಜಿ, ಆ ತರ ತಿನ್ಕೊಂಡ್ರು ಎಲ್ಲವೇ. ಇವಾಗ ಕೇಗುಡಿ ಸೈಡ್ ಹೋಗ್ತಾ ಇದೀವಿ.
ಹ್ಮ್.
ಕೇಗುಡಿ ಎಂಟ್ರಿ ಆದ್ವಿ. ಒಳ್ಳೆ ಪೀಸ್ ಆಗಿತ್ತು. ಇಲ್ಲಿ ಕ್ರೌಡ್ ಇದೆ, ಇಡ್ಲಿ ಜನ ಸೇರ್ಬಿಟ್ಟಾರೆ ಸಿಕ್ಕಾಪಟ್ಟೆ. ಚೆನ್ನಾಗೈತೆ ಪ್ಲೇಸ್. ರೈಟ್ ಸೈಡ್ ಅಲ್ಲಿ ನೋಡಿಲ್ವಲ್ಲ?
ಓ, ಅಲ್ಲೂ ಯಾರು ಸ್ಟೇನು ಮಾಡ್ಬೋದಲ್ವಾ?
ಹೌದು, ಇರ್ತೀಯಾ?
ಹ್ಮ್.
ನೀವ್ ಹೆಂಗ್ ಹೇಳ, ಇನ್ನೊಂದ್ ಸ್ವಲ್ಪ ಹೊತ್ತಾನೆ. ಇಲ್ಲಿ ಇಲ್ಲಿ ನಾರಾಯಣ ಅಂದಿ ಅಂದಿ
ಏನ? ಹ್ಮ್. ಹೋಗೋಣ ಅಲ್ಲಿ ಕೆರೆ ಹತ್ರ.
ಹೋಗ್ಬೇಕು, ಅದಕ್ಕೆ ಬಂದಿರೋದು.
ಮತ್ತೆ ಯಾವ್ದೋ ಹೊರ್ಟೋದ್ರ?
ಬೈಕೆಲ್ಲ ತಗೊಬಂದು ಪಾರ್ಕ್ ಮಾಡಿದ್ವಿ. ಮದನ ಒಳ್ಳೆ ಫೋಸ್ ಕೊಡ್ತಾನೆ ಇಲ್ಲಿ. ನಿಲ್ಸಲ್ಲಿ ಒಂದೇ ಸತ್.
ಕಪಿ. ಕಪಿ.
ಎಲ್ಲಿ? ಇಲ್ಲಿ ಇಲ್ಲಿ ಕಪಿ, ಸರಿಯಾದ ಕಪಿ ಬಂತು ನೋಡಿ. ಏ ಅಲ್ಲಿ ಮೇಲ್ಗಡೆ ಜಿಂಕೆ. ಏಯ್ ಕವರ್ಲಿ ಇದ್ರೆ ಏನಾದ್ರು ಕಿತ್ತೋಗ್ಬಿಡ್ತವೆ. ಮೇಲ್ಗಡೆ ಅಲ್ಲಿ ಜಿಂಕೆಗಳು ಮೇಯ್ತಾ ಇದ್ದಾವೆ. ಝೂಮ್ ಹಾಕ್ತೀನಿ, ಕಾಣ್ಬೋದು ಅನ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿ ಜಿಂಕೆಗಳೆಲ್ಲ ಮೇಯ್ತಾ ಇದ್ದಾವೆ. ಕಂಗಾರು ಪಟ್ ಅಂತ ಹೇಳ್ಕೊಬಿಡ್ತು. ವಾ, ಇದಾವರು ಒಂದು ಹಿಂಡೆ ಐತೆ ಅಲ್ಲಿ ಜಿಂಕೆಗಳು. ವಾ, ಇಲ್ಲಿ ಇರೋದು ಜಿಂಕೆಗಳು. ಇಲ್ಲಿ ಎಷ್ಟೈತೆ, ಸಿಕ್ಕಾಪಟ್ಟೆ ಜಿಂಕೆಗಳೈತೆ ಅಲ್ಲಿ. ಬನ್ನಿ, ಅದು ಕೆಳಗಡೆ ಹೋಗೋಣ ಇವಾಗ. ಆಯ್ತಮ್ಮ ಸುಬ್ಬು, ಹೋಗೋಣ ನಡ್ರಿ. ತಿನ್ನು ತಿನ್ನು, ಕವರೆಲ್ಲ ಇಲ್ಲಿ ಇಡಕ್ಕೆ ಹೋಗ್ಬೇಡ, ಆಯ್ತಾ? ಪೀಸ್ಫುಲ್ ಏರಿಯಾ ಕೇಗುಡಿ, ಸೂಪರಾಗೈತೆ. ಆನೆಗಳೆಲ್ಲ ಬರ್ತವೆ ಇಲ್ಲಿ ನೀರು ಕುಡಿಯೋಕ್ಕೆ ಅಂತ. ಇಲ್ಲಿ ಒಂದು ಇದಾಕಿದ್ರು ಆನೆ ಕಟ್ಟೋಕ್ಕೆ ಅಂತ. ಆ ಕಡೆ ಈ ಕಡೆ ಮರ ನಿಲ್ಲಿಸ್ಬಿಟ್ಟು ಮೇಲ್ಗಡೆ ಹಾಕ್ತಾರೆ ಗೊತ್ತಾ, ಒಂದು ಮೇಲತ್ತ ಥರ ಮಾಡಿದರು, ಸಖತ್ತಾಗಿತ್ತು ಅದು.
ಇಲ್ಲಿಗೆ ಯಾವ ಅನ್ ಬಂದ ನೋಡ.
ಏಯ್ ಸಾಕವ್ರ ಇಲ್ಲಿ ದಸರಕ್ಕೆ ಹೋಯ್ತಾ ಇಲ್ಲಿಗೆ. ಏ ಇಲ್ಲೇನೆ ನಾವೇ ಬಂದಿದ್ವಲ್ಲ. ಇಲ್ಲ ಇಲ್ಲ ಇಲ್ಲವೇ, ಒಂದಲ್ಲ ಎರಡ ಮೂರು ಐತೆ.
ಎತ್ತಿ ಎತ್ತಿ ಎತ್ತಿ
ವಿಡಿಯೋ ಮಾಡು, ವಿಡಿಯೋ. ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಸುಬ್ಬ, ಹಿಂಗೆ ಹಿಂಗೆ ಮಾಡು, ವಿಡಿಯೋ ಆಗತ್ತಾ?
ಏ ಪಟ ಪಟ ಹತ್ತು ಬಿಡ, ಓಡ್ತದ
ಹಿಂಗೆಪ್ಪ ನಿಮ್ ಪಾರ್ಟ್ನರ್ ನೋಡ್ಕೊಳ್ಳೋದು.
ಹತ್ತಾನೆ ಈಗ. ಏ ಇಲ್ಲಿ ಬಂದೆ ಬಿಡ್ಬೇಡ.
ಅಲ್ಲಿ ಅಲ್ಲಿ
ಇವಾಗ ನಾನು ಕೂಡ ಹೋಗಿ ಮೇಲೆ ಹತ್ತೀನಿ, ಒಂದೇ ಜಂಪ್ ಹತ್ತೀನಿ, ನೋಡೋಣ.
ಹಂಗೆಲ್ಲ ಹೇಳಕ್ ಹತ್ಬಾರ್ದು, ಸುಮ್ಮನೆ ಹೋಗಿ ಹತ್ಬೇಕು.
ಕಳಂಬ್ರಿ ಆಯ್ತಾ ತಗೊಳ್ಬೇಕಾದ್ರೆ. ಏ ಸೂಪರ್ ಪ್ಲೇಸು ಇವತ್ತು. ಏ ಈ ಕಡೆ ಬಾಪ ನಾಟು, ಈ ಕಡೆ ಬಾಪ. ಇವತ್ತು ನಮ್ಮ ದರ್ಶ್ ಅವ್ರದ್ದು ಬರ್ಡೇ ಐತೆ.
ಇಲ್ಲ. ಹಾ,
ಬರ್ಡೇ ಸ್ಪೆಷಲ್ ಇವತ್ತು ಕೇಗುಡಿ ಮತ್ತೆ BR hills ಬಂದಿದ್ದೀವಿ.
ಓ ಯಾರು ಹಾ ಪ್ರೀತಿ ಸರ್ ಪಕ್ಕಕ್ಕೆ ಹೋಗೋಗಿಲ್ಲತ್ತು.
ನಾಟು ಒಂದು ವಿಶ್ ಮಾಡ್ಬಿಡಿ ಎಲ್ಲರೂ. ಕೊಡಮ್ಮ, ಹ್ಯಾಪಿ ಬರ್ಡೇ ದರ್ಶನ್, ವಿಶ್ ಮಾಡಮ್ಮ ನೀವು. ಬಿಡಿ ಆಯ್ತಾ, ನೀ ಹತ್ತಿ ಈಗ.
ಏ ಅಲ್ಲಿಗೆ ಹತ್ತಕ್ ಬರಲ್ಲ,
ಇವಳು ನೋಡಿ ಹೆಂಗ್ ಬತ್ತಾಳ ನೋಡಿ ಇಲ್ಲಿ, ಹೆಂಗ್ ಬತ್ತಾಳ ನೋಡಿ ಇಲ್ಲಿ.
ಯಾವ್ದ್ರ ಬದಲು ಆ ಕಡೆ ಕಾಲ್ ಹಾಕೊಂಡು ಹಿಂಗೆ ಹಿಂಗ್ ಹೊಟ್ಟೋಗು.
ಹಾ ಅಲ್ಲಿಂದ ಇಲ್ಲಿಗೆ ಬರ್ತಿದೆ ಎಲ್ಲ ಏಳು ಮತ್ತೆ ಏಳು ಕೇಳ್ಕೈಲಿ ಇಲ್ಲೊಂದು ಏಳು ಕ್ರಾಕ್ಸ್ ತಗೊಂಡಿದೀನಿ ಅನ್ಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರ ಆ ಸ್ಲಿಪ್ಪರ್ ಹೆಂಗ್ ಬಿಟ್ಟಿಲ್ಲ ಗೊತ್ತಾ?
ಹ್ಮ್.
ನನ್ ಬೈಕ್ ಹತ್ರ ಒಂದು, ಅಲ್ಲಿ ಇನ್ನೊಂದ್ ಬೈಕ್ ಹತ್ರ ಒಂದ್ ಬಿಟ್ಬಿಟ್ಟು ಒಂದಳ, ಯಾರು ಎತ್ಕೊಳ್ಳಲ್ಲಪ್ಪ. ಹಂಗೆ ಮಾಡಿದ್ದೀವ. ಓ ನನ್ ಸ್ಲಿಪ್ಪರ್ ಎಲ್ಲಿ ಅಂತ ಹೇಳ ಬಿಟ್ಬಿಟ್ಟು.
ಕೂತ್ಕೊಳ್ಳಿ, ಒಂದು ಫೋಟೋ ತೆಗಿಯೋಣ. ಎಲ್ಲ ಈ ಕಡೆ ಹತ್ತತ್ರದಲ್ಲಿ ಬನ್ನಿ.
ಇಲ್ಲಿಗೆ ನಮ್ಮ ಕೆಗುಡಿ ಮತ್ತೆ BR hills trip ಮುಗ್ದೈತೆ. ಸಂಜೆ ನಮ್ಮ ದರ್ಶನ್ ಅವ್ರದ್ದು ಕೇಕ್ ಕಟಿಂಗ್ ಐತೆ, ಕೇಕ್ ಕೊಯ್ಸ್ತೀವಿ, ಕೇಕ್ ಕಟಿಂಗ್ ಐತೆ. ಅಲ್ಲಿ ಕೇಕ್ ಕಟ್ ಮಾಡಿಸ್ಬಿಟ್ಟು ದರ್ಶನ್ಗೆ ವಿಶ್ ಮಾಡ್ಬಿಟ್ಟು ಇವತ್ತು ಸಂಜೆ ವಿಡಿಯೋನ ಕ್ಲೋಸ್ ಮಾಡ್ತೀವಿ.
ಅಲ್ಲ, ಬರ್ಡೇ ಸೆಲೆಬ್ರೇಷನ್ ಐತೆ ಅನ್ಬಿಡು ಸಾಕು ಒಂದೇ ಸರಿ.
ಹೌದು, ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ. ಇಲ್ಲ ಇಲ್ಲ, ಅವೆಲ್ಲ ಇಲ್ಲ.
ಏನಾರು ಬೇಕಾದ್ರೆ ಪಾಸ್ ಹೋಗು.
ತೆಗೆಮ್ಮ, ಓಪನ್ ಮಾಡಮ್ಮ. ನಮ್ಮ ನಾಟದ ಕೇಕ್ ಬಂದೈತೆ, ಇವಾಗ ಕೇಕ್ ಕಟ್ ಮಾಡ್ಬೇಕು. ಏನಮ್ಮ ಇದು? HBD happy birthday ನಾಟು ಅಂತ ಟೂನ ಹಾವು ಬರಂಗ್ ಬರ್ದು ಊಟವನೇ.
ನಾಟು ಅಂತ RCB fan ಅಮ್ಮ ಇವ.
RCB fan ಕಮ್ಮ.
ಈ ತರ ಹಾಕ್ಸ್ಬಿಟ್ಟನ.
ಹೌದು ಹುಲಿಯ. ಇಲ್ಲಮ್ಮ ನಾಟು ಹುಡುಗರೆಲ್ಲ ಬಂದ್ಬಿಟ್ಟವ್ರೆ.
ಬಡಗಡ್ಡ
ಇಲ್ಲೇ ಟೇಬಲ್ ಅರೇಂಜ್ ಆಗೈತೆ.
ಆಮೇಲೆ ಮತ್ತೆ
ಈ ತರ ಬಿಸ್ಕಡ.
ಏ ನಿಲ್ಸೆ ನಿಲ್ಸೆ, ಏ ನಿಲ್ಸೆ ನಿಲ್ಸೆ, ಬಮ್ಮ ಬಮ್ಮ
ಮೊಬೈಲ್ ಬಿಡೋಕ್ ಬಿಡ. ಏ ಇರೇ, ಏ ಏ ಎದ್ದ
ಅಚ್ಚಮ್ಮ ಅಚ್ಚಮ್ಮ,
ಬಮ್ಮ, ಏ ಇದೆ ಕಣ.
ನಡೀತಾಗ.
ಏ ಬುಡಮ್ಮ ಸಾಕೋದಾಗ ಕಟ್ ಮಾಡ್ಲಿ. ಹ್ಯಾಪಿ ಬರ್ಡೇ ನಾಟು.
ಪಟಾಕಿ ಪಟಾಕಿ ಎತ್ಕೊ ಓಡ್ಬಿಟ್ಟ ಕಣ. ಏ ಬಾ ಎತ್ಕೊಬೇಡ, ಜಿಪ್ಪು ಅದೇ ಕಣ.
ಯಶೋ ಪಟಾಕಿ ಅನ್ಬಿಟ್ಟು ಓಡ್ಬಿಟ್ನಾಯ್ತಾ.
ಏ ಟೋಕನ್ ಕೊಟ್ಬಿಡ, ಟೋಕನ್.
ಅಚ್ಚಮ್ಮ ಅಚ್ಚಮ್ಮ, ಕ್ಲಾಪ್ಸ್ ಮಾಡಮ್ಮ.
Happy birthday.
Day to you happy ಅಚ್ಚಮ್ಮ.
ಡಮರ್ ಡಮರ್. ಏ ಬಾಬಾ
ಯಾರ ಅಂಗಡಿಲಿ ಇದು?
ಕಿಚ್ಚ
ಬಮ್ಮ, ಹ್ಯಾಪಿ ಬರ್ಡೇ.
ವಾ ಬಾ. Happy birthday to you, happy birthday to you, happy birthday to you ನಾಟು.
ನಾಟು.
ಏ ಚಾ ಕೊಡೋ ಕೈ ಬಣ ನಿಂತವೈತಲ್ಲ.
ಏ ಇಲ್ಲ ಇಲ್ಲ,
ಚಾಕೆಲ್ಲ.
ಏಯ್ ಚಾಕೆಲ್ಲ ಕೆಂಚ, ಏಯ್ ಚಾ ಕೊಡ ಯವು ತಮ್ಮ, ಕಟ್
ಇಲ್ಲ ಇಲ್ಲ ಇಲ್ಲ, ಚಾಕ್.
ಏನ್ ಈ ತರ ಮಾಡ್ತಾರೆ ನೀವು?
ಮಾಡಮ್ಮ,
ಸರಿ ನೀವು
ಕಟ್ ಮಾಡಮ್ಮ ಪಟ್ ಪಟ್ ಅಂತ. ಹೋಗಮ್ಮ ಮದನ.
ಬೇಡಕಪ್ಪ, ಯಾವ್ದೋ ನಮ್ಗ.
ಏ
ಡ್ರೈವರ್
ಏಯ್ ಹಂಗನ್ಬೇಡಿ ಕೇವು.
ಏ ನೀನೇ ಅರ್ಧ ಕುಯ್ಕಂಡಲ್ಲ ಕೆಂಚ. ಏ ಏನಲ್ಲೇ ಇವನೇ
ಓ ಸೋದರರ.
Teddy brothers.
ಹಾ ರೈ ರೈ ಅಷ್ಟೇ, ಇನ್ನೇನ ನಡ್ರಿ. ಹಾ.